ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘ ಸಹಭಾಗಿತ್ವದಲ್ಲಿ ನಮ್ಮ ಬಹುನಿರೀಕ್ಷಿತ ಮತ್ತು ಅತ್ಯುತ್ತಮವಾದಂಥ ಒಂದು ಬಾಲಕಿಯರ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡ್ತಕ್ಕಂಥ ಒಂದು ಉದ್ದೇಶ ಏನಾಗಿತ್ತು, ಅದು ನಾಳೆ ಅಂದರೆ ಬುಧವಾರದಂದು ಸಿ ಬೈರೇಗೌಡ ನಗರದಲ್ಲಿರ್ತಕ್ಕಂಥ ಮತ್ತು ರಾಜ್ಯ ಒಕ್ಕಲಿಗ ಸಂಘದಿಂದ ಖರೀದಿ ಮಾಡಿ ಗುರುತು ಮಾಡಿರ್ತಕ್ಕಂಥ ದೊಡ್ಡ ನಿವೇಶನದಲ್ಲಿ ಗುದ್ದಲಿ ಪೂಜೆ, ತದನಂತರ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳ ಒಂದು ಸಭೆ ಆಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮುದಾಯದ ಶ್ರೀಮಠದ ಗುರುಗಳಾದಂಥ ಶ್ರೀ ಶ್ರೀ ನಿರ್ಮಲ ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಗೌರವಾನ್ವಿತ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂಥ ಕೆಂಚಪ್ಪಗೌಡರ ಒಂದು ಸಮ್ಮುಖದಲ್ಲಿ ನಾಳೆ ಬೆಳಿಗ್ಗೆ 9 ಗಂಟೆಗೆ ಬೈರೇಗೌಡ ನಗರದಲ್ಲಿ ತಕ್ಕಂಥ ನಿವೇಶನದಲ್ಲಿ ಗುದ್ದಲಿ ಪೂಜೆ. ಆ ಗುದ್ದಲಿ ಪೂಜೆ ಮಾಡ್ತಕ್ಕಂಥದ್ದು ವಿದ್ಯಾರ್ಥಿ ನಿಲಯದ ಕಟ್ಟಡ, ಸರಿಸುಮಾರು 10 ಕೋಟಿಯಷ್ಟು ವೆಚ್ಚದ ಕಟ್ಟಡ, ಅತ್ಯಾಧುನಿಕ ಒಂದು ಸಲಕರಣೆಗಳಿರ್ತಕ್ಕಂಥ ಸೌಲಭ್ಯಗಳು ಇರ್ತಕ್ಕಂಥ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೊತೆಗೆ 10:30 ಅಥವಾ ಸರಿಸುಮಾರು 11 ಗಂಟೆಗೆ ಬೆಂಗಳೂರು ಮುಳಬಾಗಿಲು ರಸ್ತೆಯಲ್ಲಿರ್ತಕ್ಕಂಥ ನಂದಿನಿ ಪ್ಯಾಲೇಸ್ನಲ್ಲಿರ್ತಕ್ಕಂಥ ಒಂದು ವಿಶಾಲವಾದಂಥ ಒಂದು ಹಾಲಲ್ಲಿ ಸಮುದಾಯದ ಮುಖಂಡರುಗಳು ಜೊತೆಗೆ ನಮ್ಮ ಶ್ರೀಮಠದ ಶ್ರೀಗಳು ಅವರ ಹಾದಿಯಾಗಿ ಇವತ್ತಿಲ್ಲಿರ್ತಕ್ಕಂಥ ಕೃಷಿ ಮಂತ್ರಿಗಳಾದಂಥ ಕಂದಾಯ ಸಚಿವರಾದಂಥ ಶ್ರೀ ಗೌರವಾನ್ವಿತ ಕೃಷ್ಣ ಬೈರೇಗೌಡರು ಮತ್ತು ಡಾಕ್ಟರ್ MC Sudhakar ಅವರು, ಜಿಲ್ಲೆಯ ಎಲ್ಲ ಹಾಲಿ ಸಮುದಾಯದ ಶಾಸಕರು, ಮಾಜಿ ಶಾಸಕರು, ಮುಖಂಡರುಗಳ ಹಾದಿಯಾಗಿ ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಯಾರೆಲ್ಲಾನು ಈ ವರ್ಷ ಹೆಚ್ಚು ಸಂಖ್ಯೆಗಳನ್ನು, ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಕಾಲೇಜು ಮತ್ತು ಉನ್ನತ ಶಿಕ್ಷಣದಲ್ಲಿ ಸಾಧನೆ ಮಾಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಹಾಗೆ ನಮ್ಮ ಸಮುದಾಯದಲ್ಲಿ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮುಖಂಡರುಗಳಿಗೆ ಗೌರವ, ಇವೆಲ್ಲದರ ಜೊತೆಯಾಗಿ ಒಂದು ಸಂಘಟನಾತ್ಮಕ ಒಂದು ಚಟುವಟಿಕೆಗಳು, ಚರ್ಚೆಗಳಿಗೆ ಒಂದು ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಕೂಡ ಸಂವಾದ ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಈ ಸಮಯದಲ್ಲಿ ಏನು ಮಾಧ್ಯಮವನ್ನು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇದರಲ್ಲಿ ಗೌರವಾನ್ವಿತ ನಮ್ಮ ರಾಜ್ಯ ನಿರ್ದೇಶಕರಾದ ಡಾಕ್ಟರ್ ರಮೇಶ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಏನು ಪ್ರೆಸ್ ಮೀಟ್ ನಡೀತಾ ಇದೆ. ಈ ಮೂಲಕ ಮಾಧ್ಯಮ ಮಿತ್ರರಲ್ಲಿ ಮನವಿ ಮೂಲಕ ನಮ್ಮ ಕುಲ ಬಾಂಧವರಿಗೆ ಮನವಿ ಮಾಡ್ತೀನಿ. ಜಿಲ್ಲೆಯ ಎಲ್ಲ ಸಮಸ್ತ ಕುಲ ಬಾಂಧವರು ನಾಳೆ ಬೆಳಿಗ್ಗೆ ಸರಿಸುಮಾರು 9 ಗಂಟೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಹಾಗೆ 11 ಗಂಟೆಗೆ ಏನು ದೊಡ್ಡ ಒಂದು ಸಭೆ ನಡೀತಾ ಅದರಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಸಮುದಾಯದ ಕಾರ್ಯಚಟುವಟಿಕೆಗಳು ನಿಮ್ಮೆಲ್ಲರ ಒಂದು ಸಹಕಾರ ಒಂದು ದೊಡ್ಡ ಮಟ್ಟದ ಒಂದು ಶಕ್ತಿ ತುಂಬಬೇಕಂತೇಳಿ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.